ಭಾಷಣದ ನಂತರದಲ್ಲಿ ನಾವು ಸಹ ಸೈನಿಕರಿಗೆ ಅವ್ರಿಗೆ ಇವತ್ತು ಗೌರವವನ್ನು ಸೂಚಿಸುವಂತ ನಿಟ್ಟಿನಲ್ಲಿ ನಿಮ್ಮೆಲ್ಲರನ್ನ ಕರೆಸಿ ನಾವು ನಮ್ಮ ಸಂಸದರು ಮಾತಾಡಿದ್ದಾರೆ. ಜೊತೆಗೆ ವಿಶೇಷವಾಗಿ ನಾವು ಹದಿನಾರನೇ ತಾರೀಕು ಬೆಳಿಗ್ಗೆ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಅನ್ನೋ ಬ್ಯಾನರ್ ಅಡಿಯಲ್ಲಿ ನಾವೇನು ಭಾರತೀಯ ಜನತಾ ಪಾರ್ಟಿಯ ಬ್ಯಾನರ್ ಅಡಿಯಲ್ಲಿ ಮಾಡ್ತಾ ಇಲ್ಲ. ಅದ್ರ ಬದಲಾಗಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಹೆಸರಿನಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಹದಿನಾರನೇ ತಾರೀಕು ಬೆಳಿಗ್ಗೆ ಒಂದು ಯಾತ್ರೆಯನ್ನು ನಾವು ಪ್ರಾರಂಭ ಮಾಡ್ತೀವಿ. ಅದರಲ್ಲಿ ಮಾಜಿ ಸೈನಿಕರು, ಎಲ್ಲ ಜನಾಂಗದ ಮುಖಂಡರುಗಳು, ವಿವಿಧ ಸಂಘ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು ಯಾರು ಬೇಕಾದರೂ ಸಹ ಭಾಗವಹಿಸಬೇಕು. ದಯಮಾಡಿ ಎಲ್ಲರೂ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನ ನಿಮ್ಮ ಮೂಲಕ ನಾವು ಮಾಡ್ತಾ ಇದ್ದೀವಿ. ಅವತ್ತು ನಮ್ಮ ರಾಷ್ಟ್ರದ ಸೈನಿಕರಿಗೆ ಗೌರವ ಕೊಡೋದ್ರ ದೃಷ್ಟಿಯಿಂದ ಅವರ ಬೆಂಬಲ ಕೊಡೋದ್ರ ಮೂಲಕ ಮೂಲಕ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೋಸ್ಕರ ನಿಮ್ಮ ಮೂಲಕ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಯಾರು ಬೇಕಾದ್ರೂ ಮೈಸೂರಿನ ಸಾರ್ವಜನಿಕರು ಯಾರು ಬೇಕಾದ್ರೂ ಭಾಗವಹಿಸಬಹುದು, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಜೊತೆ ಇರ್ತಕ್ಕಂಥ ಕರ್ನಾಟಕ ರಾಜ್ಯದ ಜಾತ್ಯತೀತ ಜನತಾದಳದ ಕಾರ್ಯಕರ್ತರಿಗೂ ಮತ್ತೆ ಮುಖಂಡರುಗಳಿಗೂ ಸಹ ನಾವು ಭೇಟಿ ಮಾಡ್ತಾ ಇದ್ದೀವಿ. ಅವರು ಸಹ ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನ ನಾವು ಮಾಡೋರಿದ್ದೇವೆ.
ಎಲ್ಲಿಂದ ಎಲ್ಲಿವರೆಗೆ ಮೆರವಣಿಗೆ?
ಆ
ಎಲ್ಲಿಂದ ಎಲ್ಲಿವರೆಗೆ ಮೆರವಣಿಗೆ ಹೋಗುತ್ತೆ?
ನೋಡಿ, ಮೆಟ್ರೋಪೋಲ್ ಸರ್ಕಲ್ ಅದೇನಿದೆ ಡೌನ್, ಅಲ್ಲಿಂದ ಹೊರಟು ಚಿಕ್ಕ ಮಾರ್ಕೆಟ್, ಚಿಕ್ಕ ಗಡಿಯಾರ ಮಾರ್ಕೆಟ್, ಚಿಕ್ಕ ಗಡಿಯಾರ ಇದೆಯಲ್ಲ ಅಲ್ಲಿ ಹೋಗಿ ಅಲ್ಲಿಂದ ಅರಸು ರೋಡ್ ಮೂಲಕ ಬಂದು ಮತ್ತೆ ವಾಪಸ್ಸು ಅರಸು ರೋಡ್ ಮೂಲಕ ಬಂದು ವಾಪಸ್ಸು ಮೆಟ್ರೋಪೋಲ್ ಸರ್ಕಲ್ಗೆ ನಾವು ಬರ್ತೀವಿ. ನಂತರ ಕಾರ್ಯಪ್ಪ ಸರ್ಕಲ್ಗೆ ನಾವು ಮತ್ತೆ ವಾಪಸ್ ಬರ್ತೀವಿ.
ಕಾರ್ಯಪ್ಪ ಸರ್, ಕಾರ್ಯಪ್ಪ.
ಬಿಜೆಪಿ ರಾಜ್ಯ ಮಟ್ಟದ ನಾಯಕರು ಯಾರಾದ್ರೂ ಬರ್ತಾರ ಭಾಗವಹಿಸ್ತಾರೆ?
ರಾಜ್ಯ ಮಟ್ಟದವರು ಇಲ್ಲಿವರೆಗೆ ಮಾಹಿತಿ ಇಲ್ಲ. ಸಾಧ್ಯ ಆದ್ರೆ ನಮ್ಮ ರಾಜ್ಯದ ಇನ್ಚಾರ್ಜ್ ಆಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅವರು ಬರಬೇಕು ಅಂತ ಹೇಳಿ ನಾವು ಮನವಿ ಮಾಡಿದ್ದೀವಿ. ಬಹುಶಃ ಅವ್ರು ಬಂದ್ರು ಬರ್ಬೋದು. ದಯಮಾಡಿ ನಿಮ್ಮ ಮೂಲಕ ಎಲ್ಲ ಸಂಘ ಸಂಸ್ಥೆಗಳಿಗೆ ಮನವಿ ಮಾಡ್ತಾ ಇದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಅದರಲ್ಲೂ ಸಹ ವಿಶೇಷವಾಗಿ ಮಾಜಿ ಸೈನಿಕರುಗಳು, ಕುಟುಂಬದವರು ಎಲ್ಲರೂ ಸಹ ಬರಬೇಕು ಅಂತಕ್ಕಂಥ ಮನವಿಯನ್ನ ನಾವು ಮಾಡ್ತಾ ಇದ್ದೀವಿ. ಅದ್ರ ಅದ್ರ ಜೊತೆಗೆ ಯಾರು ದೇಶ ಪ್ರೇಮಿಗಳಿದ್ದಾರೆ, ದೇಶ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಸಹ ಬಂದು ಭಾಗವಹಿಸಬಹುದು. ಮತ್ತೆ ಸೈನಿಕರಿಗೆ ಬೆಂಬಲ ಕೊಡೋ ದೃಷ್ಟಿನಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಎರಡು ಕ್ವಶನ್ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಒಂದು ಮಳೆ ಬಂದಿದೆ ನಿನ್ನೆ ಎಲ್ಲ ಇದ್ದಿದ್ದು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಪ್ರಾಬ್ಲಮ್ ಆಗಿದೆ. ಎಲ್ಲ ಪಾರ್ಟಿಯ ಪ್ರತಿ ವರ್ಷ ಏನಾದ್ರು ಒಂದು ಜನರ ಸಾಮಾನ್ಯ. ಇನ್ನೊಂದು ಕ್ವಶನ್, ಈಗ ಈ ಕ್ರಿಕೆಟ್ ಸ್ಟೇಡಿಯಂ ನಮ್ಮ ಹೈವೇಸ್ ಎಲ್ಲ ಕ್ರೆಡಿಟ್ ಯಾರಿಗೆ ಕೊಡ್ಬೇಕು? ಈಗ ಒಂದ್ ಕಡೆ ಮಾಜಿ ಸಂಸದರು ಹೇಳ್ತಾ ಇದ್ದಾರೆ ಅವ್ರು ಮಾಡಿದ್ದು ಅವ್ರು ಮಾಡಿದ್ದು ಅಂತ. ಇದು ಒಂದು ಪಕ್ಷದ ಒಳಗಡೆ ಭಿನ್ನಾಭಿಪ್ರಾಯ ಪ್ರತಿದಿನ ಇದು ಬಾಗೇಪಲ್ಲಿ ನ್ಯಾಷನಲ್ ಪಾರ್ಟಿಗಳು.
ಹೇಳ್ತೀನಿ, ಮಾಡಿದೆ ಹೇಳ್ತೀರಾ?
ಮಾಡೋಣ. ಒಂದು ಎರಡು ವರ್ಷ ಈ ಪಕ್ಷ ಕಾಂಗ್ರೆಸ್ ಆಡಳಿತದಲ್ಲಿದ್ದಾರೆ. ಎಂ ಸಿ ಸಿ ಎಲೆಕ್ಷನ್ ಇನ್ನೂ ನಡೆಸಿಲ್ಲ ಅವರು. ಸೊ ಎಂ ಸಿ ಸಿ ಜನಪ್ರತಿನಿಧಿಗಳು ಇಲ್ಲದೆ ಇರುವಂಥದ್ದು ಎಂ ಸಿ ಸಿ ಇಲ್ಲ ಅಂದರೆ ಕಮಿಷನರ್ ಸಂಪೂರ್ಣವಾಗಿ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಕಮಿಷನರ್ಗೆ ನಿರ್ದೇಶನ ನೀಡ್ತಾ ಇದ್ದಾರೋ ಇಲ್ವೋ ಅದು ನೀವೇ ಅವ್ರನ್ನೇ ಹೋಗು ಪ್ರಶ್ನೆ ಮಾಡಬೇಕಾಗಿದೆ. ನಮ್ಮ ಮೂಲ ಸೌಕರ್ಯ ಇಂಥ ಒಂದು ಮಳೆ ಬಂದಾಗ ಅದು ವಿಫಲ ಆಗ್ತಾ ಇರುವಂಥದ್ದು ನೀವೇನು ನೋಡ್ತಾ ಇದ್ದೀರಾ, ಅದನ್ನು ಕೂಡ ನೀವು ಅವ್ರಿಗೆ ಪ್ರಶ್ನೆ ಮಾಡಬೇಕಾಗಿದೆ. ನಾವು ಬೇಕಾದಷ್ಟು ಸತಿ ಹೇಳಿದ್ವಿ, ಸ್ಥಳೀಯ ಚುನಾವಣೆಗಳು ನಡಿಬೇಕಾಗಿದೆ. ಬರೀ ಎಂ ಸಿ ಸಿ ಅಲ್ಲ, ಪಟ್ಟಣ ಪಂಚಾಯತಿ, ನಗರಸಭೆ ಎಲ್ಲಾನು ಕೂಡ ಅವರು ನಡೆಸಬೇಕಾಗಿದೆ. ಆ ಎಲೆಕ್ಷನ್ ನಡೆಯೋ ಮೂಲಕ ನಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ, ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಇದು ನಾವು ಕೂಡ ಪದೇ ಪದೇ ಹೋರಾಟವನ್ನು ಮಾಡ್ತಾ ಇದೀವಿ. ಸರ್ಕಾರ ತೀರ್ಮಾನ ಮಾಡಿಬಿಟ್ಟು ಆ ಚುನಾವಣೆಯನ್ನು ನಡೆಸಬೇಕಾಗಿದೆ. ನಾವು ಮತ್ತೊಮ್ಮೆ ಅದನ್ನ ನಿಮ್ಮ ಮೂಲಕ ಆಗ್ರಹಿಸ್ತೀವಿ. ಎರಡನೇದು ಎರಡನೇದು ಏನು ಕೇಳಿದಿರಾ ನೀವು ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ? ಹೌದು, ಅವ್ರು ಇದು ಏನು ಕೆ ಎಸ್ ಸಿ ಎ ಅವರು ಮೈಸೂರಿನಲ್ಲಿ ಒಂದು ಸ್ಟೇಡಿಯಂ ಬೇಕು ಅಂತ ಅವರು ಒಂದು ನಿರ್ಣಯಕ್ಕೆ ಬಂದಿದ್ರು. ಅದಾಗಿದ ನಂತರ ಅವರು ಇಲ್ಲಿಯ ಡಿ ಸಿಗೆ ಅಪ್ರೋಚ್ ಮಾಡಿದ್ರು. ಅದೇ ಅಂದಿನ ಒಂದು ಬಿಜೆಪಿ ಸರ್ಕಾರಕ್ಕೆ ಅವರು ಅಪ್ರೋಚ್ ಮಾಡಿದ್ರು. ಲ್ಯಾಂಡ್ ಅನ್ನು ನಾವು ಗುರುತಿಸಿದೀವಿ, ಆ ಲ್ಯಾಂಡು ಏನು ಅಕ್ವಿಸಿಷನ್ ಪ್ರಕ್ರಿಯೆ ಇದೆ, ನೀವು ನಡ್ಸ್ಕೊಡ್ಬೇಕು ಅಂತ ಹೇಳಿದ್ರು. ಅದು ಬಹಳ ವಿಳಂಬ ಆಗ್ತಾ ಇತ್ತು. ಅದಾಗಿದ ನಂತರ ಅವರು ಡಿ ಸಿ ಹಿಂದಿನ ಕಾಲದಲ್ಲೇ ಒಂದು ಲ್ಯಾಂಡ್ ಅನ್ನು ಗುರುತಿಸಿದ್ರು. ಹುಳಿಯಾಲಲ್ಲಿ ಒಂದು ಜಮೀನಿದೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಅದಾಗಿದ ನಂತರ ನಾವು ಕೂಡ ಸಿ ಎಂ ಅವ್ರು ಭೇಟಿಯಾಗಿ ಇದನ್ನ ಒಂದು ಸ್ವಲ್ಪ ಎಕ್ಸ್ಪಡೈಟ್ ಮಾಡಬೇಕು ಅಂತ ನಾವು ಅವ್ರಿಗೆ ಹೇಳಿದ್ವಿ. ಅದಾಗಿದ ನಂತರ ಅವರು ಡಿ ಸಿ ಅವ್ರಿಗೂ ಕೂಡ ನಾವು ಫಾಲೋ ಅಪ್ ಅಲ್ಲಿದ್ದು ಆ ಕೆಲಸವನ್ನು ಮಾಡೋದು.
ಈಗ ಮಳೆಗಾಲ ಆರಂಭ ಆಗ್ತಾ ಇದೆ, ದೇವರಾಜ ಮಾರುಕಟ್ಟೆ ಸೇರಿದಂತೆ.